ಪುಟ್ಟು, ಇವತ್ತು ಶಾಲೆಯಲ್ಲಿ ಏನ್ ಹೇಳ್ಕೊಟ್ರಪ್ಪ?
ಅಯ್ಯೋ, ಯಾಕೆ ಕೇಳ್ತೀಯ ಅಜ್ಜಿ? ಬರೀ ಬರೀ ಅದೇ ಕೇಳ್ಬೇಡ ಅಜ್ಜಿ. ಇವಾಗ ತಾನೇ ಸ್ಕೂಲ್ ಮುಗೀತು ಅಂತ ಆರಾಮಾಗಿ ಕೂತಿದ್ದೀನಿ, ನೀನ್ ಮತ್ತೆ ನೆನ್ಪಿಸ್ತೀಯಲ್ಲ ಅಜ್ಜಿ.
ಹುಷಾರಿಲ್ಲ ಅಂತ 2 ದಿನದಿಂದ ಶಾಲೆಗೆ ಹೋಗಿದ್ನಲ್ವ ಪುಟ್ಟು, ಅದಕ್ಕೆ ಇವತ್ತು ಹೋಗಿದ್ದಲ್ಲ, ಅದಕ್ಕೆ ಕೇಳ್ದೆ, ಮಿಸ್ ಏನಾದ್ರು ಹೊಡೆದ್ರಾ, ಏನಾದ್ರು ಬೈತಿದ್ರಾ ಅಂತ.
ಏ ಅಜ್ಜಿ, ಮಿಸ್ ನನ್ಗೆ ಯಾಕೆ ಹೊಡಿತಾರೆ? ನನ್ ಕಂಡ್ರೆ ಮಿಸ್ಗೇನೆ ಭಯ.
<laughs> ಶುದ್ಧ ತಲಹರಟೆ.
ಅಜ್ಜಿ ಅಜ್ಜಿ, ಮತ್ತೆ ನಾನು ಏನೋ ಒಂದ್ ಕೇಳ್ತೀನಿ, ಕೊಡ್ತೀಯಾ?
ಏನ್ ಬೇಕಪ್ಪ?
ಮತ್ತೆ ಸಂಜೆ ಪಾನಿಪುರಿ ತಿನ್ನಕ್ ಕಾಸು ಕೊಡೆ ಅಜ್ಜಿ, ಅವತ್ತಿಂದ ತಿಂದೇ ಇಲ್ಲ ಗೊತ್ತಾ?
ನೀನ್ ರಾಗ ಹೇಳ್ದಾಗ್ಲೇ ಅನ್ಕಂಡೆ ಇಂಥದೇ ಏನಾದ್ರು ತಿನ್ನಕ್ ಕಾಸು ಕೇಳ್ತೀಯ ಅಂತ. ನಿನ್ನೆ ಮೊನ್ನೆ ಹುಷಾರಿಲ್ದೆ ಬಿದ್ದಿದ್ದೆ, ಈಗ ಮತ್ತೆ ಅದು ಇದು ಆಳು ಮುಳು ತಿನ್ಬಿಟ್ಟು ತಿರ್ಗಾ ಹುಷಾರ್ ತಪ್ಪು ಮಲ್ಕೊಳಕ್ಕೆ ಬೇಡಕ್ಕವ, ಅದನ್ನೆಲ್ಲ ತಿನ್ಬಾರ್ದು.
ಸುಂದ್ರಿ, ಸುಂದ್ರಿ.
ಓ ಬಾಜೇಕ, ಬೈತ ಕೂತ್ಕಪ್ಪ.
ಪುಟ್ಟಮ್ಮ, ಆಯ್ತಾ ನಾಷ್ಟ? ಸುಂದ್ರಿ ಎಲ್ಲ ಕಾಣ್ತಾನೆ ಇಲ್ಲ.
ಓ, ಒಳಗಾದೇನೋ ಮಾಡ್ತಾವಳ ಅನ್ಸುತ್ತಕ ಜೇಕ, ಬಾ ಕೂತ್ಕ.
ಲಕ್ಕುಸು, ಹುಷಾರಾಗಿದೆಯಾ? ಸ್ಕೂಲ್ಗೆ ಹೋಗಿದ್ಯಾ? ಏ, ನನ್ಗೇನಾಗೈತೆ ಅಜ್ಜಿ, ನಾನ್ ಚೆನ್ನಾಗಿ ಬಿಂದಾಸಾಗಿದ್ದೀನಿ ನೋಡು ಇಲ್ಲಿ. ಐ, ನೆಲ ತಾನೇ ರತ್ನಿ ಹುಷಾರಿಲ್ಲ, ಅದಕ್ಕೆ ಸುಂದ್ರಿ ಬರ್ಲಿಲ್ಲ ಬಟ್ಟೆಗೆ ಕಾಣ್ಲು. ಈಗಂಡ ಏನಪ್ಪ ಇದು, ಹುಷಾರಾಗೆ ಇದ್ದೀನಿ ಅಂತಾದ.
ಐ ಜೇಕ, ಅಂತ ತಲಾಟೆ ಗೊತ್ತೇ ಇಲ್ವಾ ನಿನ್ಗ? ಹುಷಾರಿರ್ನಿಲ್ಲ ಕಾಕ, ನಿನ್ನ ಮೊನ್ನೆಯಿಂದ ಹುಷಾರಿರ್ನಿಲ್ಲ, ಇವತ್ತು ಹುಷಾರಾಗವನಲ್ಲ ಅತ್ಕಂಗ ಆಡ್ತಾವನ ಕಂದ್ ಬಾ.
ನೀನು ಸುಮಾರಾಗಿದ್ದೈಕಲ್ಲ. ಏ ಹೋಗಜ್ಜಿ.
ಪುಟ್ಟು, ಹೋಗು ಗಿಗೋಂಗೆಲ್ಲ ಅನ್ಬಾರ್ದು ಕಪ್ಪ ದೊಡ್ಡೋರ್ಗ.
ಸರಿ ಅಜ್ಜಿ, ಆಯ್ತು.
ಸೀರೆ ಸೀರೆ ಸೀರೆ, ಸೀರೆಗೆ ತಗೊಳ್ರಮ್ಮ ಸೀರೆ. ಸೀರೆ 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 ಅಕ್ಕ, ಸೀರೆ ತಗೊಳ್ರಕ್ಕ.
ಪುಟಮ್ಮ, ನಾನು ಪ್ಯಾಟ್ಕೋಬೇಕು ಅಂತಿದ್ದಿ ಸೀರೆ ತಕೊಳಕ, ಹೆಂಗು ಇಲ್ಲೇ ಬಂದವನ, ಒಂದೆರಡು ರೇಟ ಮಾತಾಡ್ಬಿಟ್ಟು ತಕೊಡಮ್ಮ.
ಓ ಹಂಗೆ ಜೇಕ, ತಡಿ ಕರಿತೀನಿ. ಅಣ್ಣ ಅಣ್ಣ, ಬಾ ಇಲ್ಲಿ ಬಾ.
ತಗೊಳ್ಳಿ ಅಕ್ಕ, ಹೊಸ ಸೀರೆಗಳು ಬಂದಿವೆ ಈ ಸತಿ, ತಗೊಳ್ಳಿ.
ಕುಂತ್ಕಣ, ಅಲ್ಲೇ ತೋರ್ಸೋಣ ಎಲ್ಲಾನು.
ನೋಡಿ ಅಕ್ಕ, ಹೊಸ ರೇಷ್ಮೆಗೆ ಸೀರೆ ಬಂದಿದೆ ನೋಡಿ, ತುಂಬಾ ಕಲರ್ಗೆ ಇದೆ.
ನೋಡು ಜೇಕ, ನೋಡು, ಅದ್ಯಾವ್ದೋ ನೋಡ್ಬಿಟ್ಟು ತಕ, ಚೆನ್ನಾಗಿರದ ಮಾತಾಡು.
ಸೀರೆಗಳೇನೋ ಚೆನ್ನಾಗವ, ಯಾವ ಕಲರ್ ತಕೊಳ್ಳಿ?
ನೋಡಿ ಅಕ್ಕ, ಎಲ್ಲ ಕಲರ್ಗೆ ಚೆನ್ನಾಗಿದೆ, ನಿಮಗೆ ಚೆನ್ನಾಗಿ ಸೂಟ್ ಆಗುತ್ತೆ ನೋಡಿ.
ಅಣ್ಣ, ಈ ಕಲರ್ ಸೀರೆಗೆ ಎಷ್ಟಾದ್ದು?
ಅಕ್ಕ, ಅದು 2,500ಗೆ ಐತೆ, ಈ ಕಡೆ ಇರೋದು 3,000ಗೆ ಐತೆ, ನೋಡಿ ಯಾವ್ದು ಬೇಕು.
ಅಣ್ಣ, ನೀ ಏನ್ ಸೀರೆ ರೇಟ್ ಹೇಳ್ತಿದ್ಯಾ, ಚಿನ್ನದ ರೇಟ್ ಹೇಳ್ತಿದ್ಯಾ? ನಾವೇನ್ ಚಿನ್ನ ತಕೊಳಕ್ ಹೋಗಿದಾವ ನಿನ್ನ? ಸೀರೆ ತಕೊಳಕ್ ತಾನೇ ಹೋಗಿರೋದು. ಅದೇನೋ ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡು.
ಅಕ್ಕ, ಇದು ಚೆನ್ನಾಗಿರೋ ಸೀರೆಗೆ ಐತೆ, ನಿಮ್ದಕ್ಕೆ ಕಮ್ಮಿಗೆ ಬೇಕು ಅಂದ್ರೆ ಕಮ್ಮಿಗೆ ತೋರಿಸ್ತೀನಿ, ನಮ್ದಕ್ಕೆ ಏನಿಲ್ಲ.
ಜೇಕ, ಕಮ್ಮಿ ಅವು ಇದಾವಂತಲ್ಲ, ಸುಮ್ನಿರು, ತಕ್ಸ್ ನೋಡು. ಬರೀ ತೋರ್ಸ್ತಷ್ಟೇ ಅವನೇ ತಕೊಳಕದ್ದ, ತಕ್ಸ್ ನೋಡು, ಸುಮ್ನಿರು. ಅಣ್ಣ ತೆಗೆಣ ನೀವು ಅದ್ಯಾವ ಕಮ್ಮಿ ಆಗಿರೋ ತೆಗೆಣ.
ನೋಡಿ ಅಕ್ಕ, ಇದು 1,500 ರೂಪಾಯಿಗೆ ಐತೆ ನೋಡಿ, ಇದು ಚೆನ್ನಾಗೈತೆ.
ಜೇಕ, ಈ ಸೀರೆ ಚಂದ ಗಣಗದಕ್ಕ ಜೇಕ, ಬಾರ್ಡ್ರು ಎಲ್ಲ ಕಲರ್ ಕಲರ್ ಅದ ನೋಡು ಜೇಕ.
ಮುಖ ಜೇಕ, ಚೆನ್ನಾಗದ ನೋಡು, ನಿಂಗ ಚೆನ್ನಾಗ್ ಕಾಣ್ತೈ ಕಲರು ತಕ.
ಪುಟ್ಟಮ್ಮ.
ರೇಟ್ ಕೇಳು ಮತ್ತ ಎಷ್ಟ ಏನ ಅಂತ.
ಜೇಕ ಹೇಳುದ್ನಲ್ಲ ಇವೆಲ್ಲ 1,500 ಅಂತ.
ಅವನಿಗೆ ಹೇಳ್ದಷ್ಟನೇ ಕೊಡಕದ್ದ ಪುಟ್ಟಮ್ಮ, ನೋಡಿ ಅದೇನೋ ಹೆಚ್ಚು ಕಮ್ಮಿ ಮಾತಾಡಿ ತಕೊಡು ನನ್ಗ.
ಅಣ್ಣ ಇದು ಎಷ್ಟಣ್ಣ ಇದು ಸೀರಾ?
ಆವಾಗಲೇ ಹೇಳಿದ್ನಲ್ಲ ಅಕ್ಕ, ಇವೆಲ್ಲ 1,500 ರೂಪಾಯಿ ಸೀರೆಗಳು ನೋಡಿ.
ಅಣ್ಣ 1,500 ಇಲ್ಲ ಏನೂ ಇಲ್ಲ, ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಆಯಿತು, 1400 ಕೊಡು ಹೋಗಕ್ಕ.
ಅಣ್ಣ ಯಾವ 1400 600 ರೂಪಾಯಿ ಮಾಡ್ಕೊ ಕೊಡೋಗಣ.
ಹಾಂ, ಅಷ್ಟಕ್ಕೆಲ್ಲ ಬರಲ್ಲ ಕಣಕ್ಕ, ನಮಗೆ ಲಾಸ್ ಆಗ್ಬಿಡ್ತದೆ. 1300 ಕೊಡಿ ಹೋಗ್ಲಿ, ಆಯಿತು.
ಅಣ್ಣ ನಾವು 1300, ನಾವು ಇನ್ನು 2-3 ತಕೊಳವಂದ್ರ ನೀ ಇಷ್ಟೊಂದು ರೇಟ್ ಹೇಳ್ತಿದ್ದೆ, ಕಮ್ಮಿನೇ ಮಾಡ್ಕತಿಲ್ಲ.
ತಗೊಳ್ಳಿ ಅಕ್ಕ, ಎರಡಲ್ಲೇ ಐದು ತಗೊಳ್ಳಿ, ಆದರೆ ನಮಗೆ ಲಾಸ್ ಮಾಡಬೇಡಿ ಅಕ್ಕ. ಹಾಂ
ಅಣ್ಣ ನೀವು ಒಂದಕ್ಕೆ 1300 ರೂಪಾಯಿ ಹೇಳ್ಬಿಟ್ರ, ನಾವು ಐದು ಹೆಂಗ್ ತಗೊಳವು? ಮಾಡ್ಕೊಡೋಣ, 600 ಕೊಡ್ಬೋದಕ್ಕಂತ ಕೊಡೋಣ, ಇನ್ನು ತಗೋತೀವಿ ನಾವೇ. ತಡ್ಜೇಕ ಸುಂದ್ರಿನಾರು ಕರಿತೀನಿ, ಹಂಗೆ ನನ್ನ ಮೊಮ್ಮಗಳು ರಾಗಿಣಿ ಒಂದು ಸೀರೆ ತಗೊಂಡ್ ಮಾಡ್ತೀನಿ, ಊರ ಬರ್ತೀನಿ ಅಂತ ಹೇಳಲ್ಲ, ಇಲ್ಲೇ ತಗೋತೀನಿ ಅಂತಕಿ ಪ್ಯಾಟು ಪೆರಿ ಅವಳ ಹೋಗೋಳು.
ಹ್ಞೂ ಕಪುಟಮ್ಮ, ನೋಡು ಎಷ್ಟು ಚೆಂದ ಚೆನ್ನಾಗಿರವ ಇಲ್ಲಿ. ಹಬ್ಬಕ್ಕ ಮದ್ವೆಗಳಿಗೆಲ್ಲ ಹಾಕಕ ಎಲ್ಲ ಚೆನ್ನಾಗವ. ತಕ ನಿಮ್ಮ ಮಗಳುವೆ ಚೆನ್ನಾಗಿ ಕಾಣ್ತಕಣಂತ.
ಪುಟ್ಟು ಹೋಗಪ್ಪ, ಅಮ್ಮನ್ ಕರ್ಕಪ್ಪ.
ಹ್ಞೂ ಸರಿ ಅಜ್ಜಿ.
ದೊಡವ ಜೇಗ ಇದೇನೋ ಸೀರೆ ಖರೀದಿ ಮಾಡ್ತಿದ್ದಾರೆ ಏನಂಗದ? ಹ್ಞೂ ಕಬ್ಬವ್ವ ಸುಂದ್ರಿ, ಇನ್ನೇನ ಊರ ಬತ್ತದಲ್ಲ, ಪ್ಯಾಟ್ ಒಂದ್ಸಲ ಏನಕ್ಕೆ ಹೋಗೋದು ಅಂದ್ಬಿಟ್ಟು ಇವಣ್ಣ ಬಂದಿದ್ನಲ್ಲ ಮಾರಕ, ಹೆಂಗು ತಗೊಳ್ಳೋ ಅಂದ್ಬಿಟ್ಟು ನಿಲ್ಸಿವಿ. ಬಾ ನೀನು ಅಂತ ರಾಗಿಣಿಗೆ ಒಂದು ತಗೊಳ್ಳಿ ಬಾ. ದೊಡವ ನಂಗೇನು ಬೇಡ, ರಾಗಿಣಿಗೆ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಟ್ಟನು, ನೋಡ್ತೀನಿ ಸುಮ್ಮನಿರು. ಅಯ್ಯ ಅದಕ್ಕವ ಸುಂದ್ರಿ ಒಂದೈ ರಾಗಿಣಿ ಬೇರೆ ನೀ ಬೇರೆಯ, ನೀವಂತಕ ರಾಗಿಣಿಗೆ ಒಂದು ಸೆಲೆಕ್ಟ್ ಮಾಡು. ಅಯ್ಯ ದೊಡವ ನಿಂತವೇ ನೀನು ಬಂದು ದುಡ್ಡು, ಇವ್ರ ಪೇಟೆಯಿಂದ ಬಂದ್ಮೇಲೆ ಬೇಕಾರ ಒಂದಿವಸ ಪೇಟೆಗೆ ಹೋಗಿ ತೆಗಿಸ್ಕೊತೀನಿ ಬಿಡು. ರಾಗಿಣಿಗೆ ಬೇಕಾದ್ರೆ ಸೆಲೆಕ್ಟ್ ಮಾಡ್ತೀನಿ ಸುಮ್ಮನಿರು. ನೀ ತಕತೀನಿ ಅಂದ್ರೆ ಮಾತ್ರ ರಾಗಿಣಿಗೂ ತಗೊಡು, ಸೆಲೆಕ್ಟ್ ಗಿಲೆಕ್ಟ್ ಮಾಡಿ, ಇಲ್ಲ ಅಂದ್ರೆ ಬೇಡ. ಅಯ್ಯ ಹಂಗಂದ್ರೆ ಹಿಂಗಂತಿದ್ದೆ ದೊಡವ. ಆಯ್ತು ಸುಮ್ಮನಿರು, ತಕತೀನಿ.
ನನಗೆ ಟೈಮ್ಗೆ ಆಗ್ತಾ ಇದೆ ನೋಡಿ, ತಗೊಳ್ಳಿ ಅಕ್ಕ. ಮುಂದಿಲ್ದು ಊರಿಗೆ ನಾನು ಹೋಗ್ಬಾರ್ದು.
ಅಣ್ಣ ಸಬೇಡ, ಸುಮ್ ಕುಂತ್ಕ ನೋಡಿ ಮಡಿ ತಕೋಬಾರ್ದ ಸೀರೆನ. ನಾವು ಹೆಂಗಸ್ರು ಉಟ್ಕೊಳ್ಳೋರು ಚೆನ್ನಾಗಿ ಕಾಣ್ಬಾರ್ದ. ನೀ ಏನ ತಕ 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 ಅಂತ ಆತರ ಮಾಡ್ಬಿಡ್ತಿದ್ದೆ ಕಪ್ಪ. ಆಮೇಲೆ ತಕೊಬಿಡ್ತೀವಿ, ಆಮೇಲೆ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ನೀನ್ ಬೈಕೋಬೇಕಾಯ್ತ ನೋಡು ಆಮೇಲೆ.
ಏನಕ್ಕ ನೀವು ಈ ಥರ ಹೇಳ್ತೀರಾ? ನಮಗೆ ಯಾಕೆ ನೀವು ಬೈಕೊಳ್ಳೋದು? ನಮ್ಮದಕ್ಕೆ ಎಲ್ಲ ಸೀರೆನೂ A1 quality ಇದೆ, ನೀವೇ ನೋಡಿ ಬೇಕಾದ್ರೆ. ಈ ಸತಿ ತಗೊಳ್ತೀರಾ, ನೆಕ್ಸ್ಟ್ ಬಂದಾಗ ಇನ್ನೂ ಹೆಲ್ತ್ ಸೀರೆ ತಗೋತೀರಾ ನೋಡಿ.
ಅಣ್ಣ ನೀವು ಮಾರಕ್ ಬರೋರೆಲ್ಲ ಏನು ಮಾತಾಡ್ಕೊ ಬಂದ್ರೆ ಏನೋ ಕಾಣಿ ಕಣ, ನಿಮ್ ತಕೊಳವೆಲ್ಲ ಒಂದ್ಸಲ ಉಟ್ಕೊಂಡಷ್ಟೇ ಮಿರ್ಮಿರ್ನ ಮಿಂಚ್ತವ, ಆಮೇಲೆ ನೀರ್ ಗಜ್ಜಷ್ಟೇ ಬಣ್ಣ ಬಿಟ್ಕೋತವ ಕಣ.
ಅಕ್ಕ ನಮ್ದಕ್ಕೆ ಅದರ ಐಟಮ್ಸ್ಗೆ ಆಗೋದಿಲ್ಲ ಅಕ್ಕ. ಈ ಸತಿ ಸೀರೆ ತಗೊಳ್ಳಿ ನೀವು, ನೆಕ್ಸ್ಟ್ ಸತಿ ಬಂದಾಗ ಇನ್ನೂ ಎರಡು ಸೀರೆ ಕೊಡಿ ಅಂತೀರಾ, ಯಾಕಂದ್ರೆ ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಕ್ಕ ನಮ್ಮದು.
ಸುಂದ್ರಿ ಮಾತಾಡ್ತಿದ್ರ ಅವ್ರಿಗೂ ಟೈಮ್ ಐತಕವ, ಪಟಿಕಟ್ನ ತಗೊಳ್ಳೋ ಜೇಕ ತಕಕ ಪಟಿಕಟ್ನ.
ನಾವೊಂದು ಆಲೆ ತಕೊಂಡ್ ತೋರ್ಸಿನಲ್ಲ ಪುಟ್ಟಮ್ಮ, ಅದೊಂದಿರ್ಲಿ ಇನ್ನೊಂದು ನೋಡ್ತೀನಿ ಸುಮ್ಮನೆ ಪುಟ್ಟಮ್ಮ.
ನೋಡ್ ಸುಂದ್ರಿ, ಇದು ಜೇಕ ತಕೊಂಡವಳ. ಜೇಕ ಇದು ಹಸಿ ಬಾಡ್ರು ದೊಡ್ಡದಾಗಿ ನಿಲ್ವ ಜೇಕ, ನೀವು ಸ್ವಲ್ಪ ಕುಳ್ಳು ಅಲ್ವಾ, ಇಷ್ಟು ದೊಡ್ಡ ಬಾಡ್ರು ಉಟ್ಕೊಂಡ್ರ ಚೆನ್ನಾಗಿ ಕಾಣಕ ಜೇಕ. ಅದಲ್ಲದೆ ಈ ಕಲರ ಹೂ ನಿಂತ ಮೂರ್ನಾಲ್ಕು ನಾನೇ ನೋಡೀನಿ, ಬೇರೆದವಲ್ಲ ನೋಡೋ ಕಲರ.
ಓ ಹಂಗೆ ಸುಂದ್ರಿ, ಹ್ಞೂ ತಾನೇ 3-4 ಇದೇ ಕಲರವ, ನಾನು ನೋಡು ಗ್ಯಾಪ್ ಇಸ್ಕೊಳ್ಳೇ ಇಲ್ಲ. ತಡಿ ಹಂಗಾರೆ ಬೇರೆದ್ ನೋಡ್ತೀನಿ.
ಜೇಕ ಇದು ನೋಡಕ ಇದು ಬಾಡ್ರು ಚಿಕ್ಕ ತಗದ, ನಿನ್ ಕಲರು ಚೆನ್ನಾಗಿ ಕಾಣ್ತಾ ನೋಡಕ.
ಓ ಇದು ಅದಕ್ಕಿಂತ ಚೆನ್ನಾಗದಕ್ಕ ಸುಂದ್ರಿ.
ಅದಕ್ಕೆ ನೋಡು ನೀನು ಕರ್ದಿದ್ದು ಸರಿ ಆಯ್ತು. ನಮ್ಗ ಹೆಂಗೋ ತಗೊಳಕ್ಕೆ ಬರಲ್ಲ ಸುಂದ್ರಿ, ಯಾವ್ದೋ ಒಂದು ಅಂತ ತಗೊಳಂಗಾಯ್ತಿತ್ತು ನಂಗೆ. ಚೆನ್ನಾಗದಕ್ಕ ಸುಂದ್ರಿ, ಇದನ್ನೇ ತಕತಿ.
ಹ್ಞೂ ಕಜೇಕ, ಚೆನ್ನಾಗದ. ಅದಕ್ಕೆ ತಾನೇ ಸುಂದರಿನ ಕರೆದಿದ್ದು. ನಮ್ಗೆ ಸರಿಗೆ ತಗೊಳಕ್ ಬರಲ್ಲ, ಅವಳಾದ್ರೆ ಚೆನ್ನಾಗಿ ಆರಿಸ್ತಾಳ ಅಂತ. ತಕಕ್ಕ ಚೆನ್ನಾಗದ ಕಣಂತ. ಸುಂದ್ರಿ, ರಾಗಿಣಿಗೊಂದು ನೋಡವ. ದೊಡವ ನೋಡು ದೊಡವ, ಇದು ರಾಗಿಣಿಗೆ ಚೆನ್ನಾಗಿ ಕಾಣ್ತಾವಳೆ ರೇಷ್ಮೆ ಸೀರೆ ಥರ. ಚೆನ್ನಾಗದ ಕಲರ್, ಅವಳ ಮುಖಕ್ಕೆ ಚೆನ್ನಾಗಿ ಕಾಣುತ್ತಕ್ಕ ದೊಡವ. ಓ ಬಾಯಿ ಚೆನ್ನಾಗದಕ್ಕವ ಇದು ರಾಗಿಣಿಗ, ಚೆನ್ನಾಗಿ ಕಾಣುತ್ತ. ನಿಂಗೊಂದು ನೋಡ್ತಕ್ಕವ. ಅಣ್ಣ, ಇದಕ್ಕೆ ಎಷ್ಟಣ್ಣ ರೇಟು?
ಎಲ್ಲಾನು 1500 ರೂಪಾಯಿ ಸೀರೆಗಳು ಅಕ್ಕ, 1300 ರೂಪಾಯಿ ಕೊಡಿ ಹೋಗಿ.
ಅಣ್ಣ, ಅಷ್ಟು ರೇಟ್ ಬೇಡ ನಂಗೆ, ಒಂದು 400 ರೂಪಾಯಿ ಇದ್ರೆ ತೋರ್ಸೋಣ.
ಅಷ್ಟುದು ಕಮ್ಮಿದು ನಾವು ಮಾರೋದೇ ಇಲ್ಲ ಅಕ್ಕ. ನಮ್ಮ ತಾವೇನಿದ್ರು 1500 ರೂಪಾಯಿ ಮೇಲಿನ ಸೀರೆಗಳು ಅಕ್ಕ. 3,000 ರೂಪಾಯಿ ಸೀರೆ ಇದೆ ತೋರ್ಸ್ಲಾ?
ನೀನು ಚೆನ್ನಾಗಿ ಹೇಳ್ದ ಕಣ ತಗೋಣ. 400 ರೂಪಾಯಿ ತೋರ್ಸು ಅಂದ್ರೆ 3000 ರೂಪಾಯಿ ಹೋದ. ಏ ಅದಕ್ಕೆ ನಾನು ತಕವ ಸುಂದ್ರಿ, 1500 ರೂಪಾಯಿ ಇದ್ರೆ ಏನು ಹೆಚ್ಚು ಕಮ್ಮಿ ಮಾತಾಡೋ ತಕ. ಸರಿ ಕ ದೊಡವ, ನಂಗಿದೆ ಸಾಕು. ಹಾಂ ಜೇಕ, ಇನ್ನೊಂದು ನೋಡ್ತೀನಿ ಅಂದಲ್ಲ, ನೋಡುತ್ತಾಗ ಯಾವ್ದು ಯಾವುದು?
ಸಾಕು ಪುಟ್ಟಮ್ಮ, ಇದೇ ಚೆನ್ನಾಗದ, ಸದ್ಯಕ್ಕೆ ಇದೇ ಸಾಕು.
ಅಣ್ಣ, ಮೂರು ಸೀರೆ ತಗೊಂಡಿವಿ, 600 ರೂಪಾಯಿ ಹಂಗ 1800 ರೂಪಾಯಿ ಆಯಿತು. 1800 ರೂಪಾಯಿ ಕೊಡ್ತೀವಿ, ಕೊಡೋಣ ಮತ್ತೆ.
ಅಕ್ಕ ಏನಕ್ಕ ನೀವು ಬಳೆಗೆ ವ್ಯಾಪಾರ ಮಾಡಲ್ವ ಹಾಗೆ ಮಾಡ್ತಾ ಇದ್ದೀರಲ್ಲ. 1500 ರೂಪಾಯಿ ಸೀರೆಗೆ ನೀವು 600 ರೂಪಾಯಿ ಮಾಡ್ಕೊಂಡು ಕೊಡಿದ್ರೆ ಹೆಂಗೆ ಕೊಡೋಕ್ಕಾಗುತ್ತೆ? ನನಗೆ ಲಾಸ್ ಆಗಲ್ವಾ?
ಏನ್ ಲಸದ್ದಣ, ಏನು ಲಸಗಳ ಕಂಡು ಕೊಡು ಅಷ್ಟೇ ಕಣಂತ ಇಂಥ ಸೀರೆಗಳ್ಗ ನಮ್ಮ ಅಟಿ ಪಕ್ಕದವರೆಲ್ಲ ತಗೊಂಡಾರ ಕಣಂತ ಕೊಡ್ಬೋದು, ಕೊಡು.
ಅಷ್ಟು ಹೇಳ್ಬಿಟ್ರೆ ಹೆಂಗೆ ಅಕ್ಕ? ಹೋಗ್ಲಿ, 2500ಕ್ಕೆ ಕೊಡಿ, ತಗೊಳ್ಳಿ ಹೋಗಿ.
ಅಣ್ಣ ಸಬೇಣ, ನಾವು ಒಂದು ತಗೊಳ್ಳೋ ಅಂತ ಕರೆದು ಮೂರು ತಗೊಂಡ್ವಿ ಈಗ. ಕಮ್ಮಿ ಮಾಡ್ಕೊಂಡ್ರೆ ನೀನು ಅಷ್ಟಷ್ಟೇ ಹೇಳ್ತಾ ಇದೆಯಲ್ಲಣ್ಣ.
ಅಕ್ಕ ನಿಮ್ದು ಜೊತೆಗೆ ನಾನು ಹಾಡೋಕೆ ಆಗೋಲ್ಲ, ಮಳೆಗೆ ಬರೋಂಗೆ ಐತೆ. ಹೋಗ್ಲಿ, 2000 ರೂಪಾಯಿ ಕೊಡಿ, ತಗೊಳ್ಳಿ ಹೋಗಿ.
ದೊಡವ ಬಾಯ್ಲಿ ದೊಡವ, ಈ ಸೀರೆಗೆಲ್ಲ ಅಷ್ಟೇ ದೊಡವ ರೇಟು, 1500ನೇ. ಪ್ಯಾಟರೆಲ್ಲ ಅಷ್ಟೇ ಅಂಗಡಿಗಳಲ್ಲಿ. ಇವ ಇಂಥವು 600 ರೂಪಾಯಿಗ ಕೇಳಿರೋದೇ ಹೆಚ್ಚು. ನಾವು ಹೆಂಗೋ 2000 ಕೊಡಿ ಅಂದವನಲ್ಲ ಮೂರು ಸೀರೆಗ, ತಗೋಬೋದು ಕಣ, ತಗೊಳ್ಳೋ ನಡಿ ದೊಡವ. ಹಂಗೆ ಬಾ ಹಂಗಾರ ತಡಿ, ಜೇಕುಂಗೆ ಹೇಳ್ಬಿಟ್ಟು ದುಡ್ಡು ಕೊಟ್ಬಿಡು. ಜೇಕ, 2000 ರೂಪಾಯಿ ಕೊಡ್ಬೋದಂತ ಈ ಸೀರೆಗಳ್ಗ ಸುಂದ್ರಿ ಹಂಗನ್ಲು, ಕೊಟ್ಬಿಡುವ ಅಂತ ಮಾತಾಡು.
ಸರಿ ಪುಟ್ಟಮ್ಮ, ಹಂಗಾರ ನಾ ಕೊಟ್ಟಿರ್ತೀನಿ ಒಟ್ಟಿಗೆ, ಆಮೇಲೆ ನಂಗೆ ಕೊಡೇರಿ ಬಿಡಿ. ಅಣ್ಣ ಸಬೇಣ, ಕೊಡ ಮತ್ತೆ ದುಡ್ಡನ್ನ.
ಕೊಡಿ ಅಕ್ಕ, ನಿಮ್ದಕ್ಕೆ ಇವತ್ತು ಮೊದಲನೇ ಬೋನಿ.
ಅಣ್ಣ ನೋಡು, ನಮ್ ಮೊದಲನೇ ಬೋನಿ ಮಾಡಿದೆ, ಎಲ್ಲ ಸೀರೆನೂ ಖಾಲಿ ಆಗೋಯ್ತು ನೋಡ್ಕ ಹಿಂಗ.
ನಿಮ್ದಿಗೆ ಬಾಯಿಗೆ ಹಾಗೆ ಆಗ್ಬಿಟ್ರೆ ಆಗ ನೆಕ್ಸ್ಟ್ ಬಂದಾಗ ನಿಮ್ದಕ್ಕೆ ಒಂದುಗೆ ಒಂದು ಸೀರೆಗೆ ಫ್ರೀಗೆ ಕೊಡ್ಬಿದ್ದೀನಿ.
ಓ ಆಯ್ತು ಆಯ್ತು, ಹೋಗಿದ್ ಬಣ್ಣ ಸಬಣ.
ಸರಿ ಆಗ, ನಿಮ್ದಿಗೆ ಸೀರೆಗೆ ತಗೊಳ್ಳಿ, ನಾನು ಹೋಗಿದ್ದು ಬರ್ತೀನಿ ಆಗ. ಸೀರೆ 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 ಸೀರೆಗೆ ತಗೊಳ್ಳಿ ಅಕ್ಕ, ಸೀರೆ ಸೀರೆ.